ಅಮ್ಮ, ಅಮ್ಮ, ಎಲ್ಲಮ್ಮ ನನ್ನ ಮಗು ಸಿಗ್ತೇನಮ್ಮ? ಕಾವ್ಯ, ಇಲ್ಲ ಕಣಮ್ಮ, ಎಲ್ಲ ಕಡೆ ಹುಡುಕಿದ್ವಿ, ಎಲ್ಲೂ ಸಿಗ್ಲಿಲ್ಲ ಕಣೆ. ಏನು ಸಿಗ್ಲಿಲ್ವಾ? ಅಯ್ಯೋ ಏನಮ್ಮ ಹಿಂಗಾಗೋಯ್ತಲ್ಲಮ್ಮ. ಅಮ್ಮ, ನನ್ನ ಮಗು ನನಗೆ ಬೇಕೇ ಬೇಕಮ್ಮ. ನನ್ನ ಮಗು ಇಲ್ದಾಗ ಹೆಂಗಿರ್ಲಿ ನಾನು? ಅಯ್ಯೋ, ಎಲ್ಲಿ ಹೋದ್ರಿ ಇವರು? ಹಳಿಯಂದ್ರು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡಕ್ಕೆ ಹೋಗಿದ್ದಾರೆ ಕಣೆ. ಯೋಚನೆ ಮಾಡಬೇಡ, ಸುಮ್ಮನಿರು. ನಮ್ಮ ಮಗು ಎಲ್ಲೂ ಹೋಗಲ್ಲ, ಸಿಕ್ಕೇ ಸಿಗುತ್ತೆ. ಇಲ್ಲ ಅಮ್ಮ, ನಂಗೆ ನಂಬಿಕೆನೇ ಬರ್ತಾ ಇಲ್ಲ. ರಾತ್ರೋರಾತ್ರಿ ಮಗುನ ಯಾರು ತಗೊಂಡು ಹೋಗಿದಾರಮ್ಮ? ನನ್ನ ಮಗುನ ಯಾಕೆ ತಗೊಂಡು ಹೋದ್ರು? ನನಗಂತೂ ತುಂಬಾನೇ ನೋವಾಗ್ತಿದ್ಯಮ್ಮ. ಅಮ್ಮ, ಅವ್ರಿಗೆ ಹೆಂಗಮ್ಮ ಮನ್ಸು ಬಂತು ಹುಟ್ಟು ಒಂದಿನಕ್ಕೆ ಮಗುನ ಎತ್ಕೊಂಡು ಹೋಗಕ್ಕೆ? ಯಾರಮ್ಮ ಅದು? ಅಂತ ಪಾಪಿಷ್ಟ್ರು ಯಾರು? ಅಮ್ಮ, ನನ್ನ ಮಗು ಬೇಕೇ ಬೇಕು. ಕಾವ್ಯ, ಸಮಾಧಾನ ಮಾಡ್ಕೊಳೆ. ಇಂಥ ಟೈಮಲ್ಲಿ ನೀನು ಅಳ್ಬಾರ್ದು, ಬಾಣ್ತೀನಿ ನೀನು. ಅಳ್ಬೇಡ, ಸುಮ್ಮನಿರೆ, ಅಳ್ಬೇಡ. ಹೆಂಗಮ್ಮ ಅಳ್ದಂಗಿರೋದು? ನನ್ನ ಮಗು ನಮ್ಮ ಕಳ್ದೋಗಿರೋದು. ಏನೋ ಒಂದು ವಸ್ತುನೋ ಇಲ್ಲ ಚಿನ್ನ ಬೆಳ್ಳಿ ಬಂಗಾರನೋ ಕಳ್ದೋಗಿದ್ರು ಈ ಬಿಡು, ಇನ್ನೊಂದು ತಗೊಬೋದು ಅಂತ ಅನ್ಕೋಬೋದು. ಆದರೆ ಕಳ್ದೋಗಿರೋದು ನನ್ನ ಮಗುನಮ್ಮ. ಹೆಂಗಮ್ಮ ಸುಮ್ಮನಾಗ್ಲಿ ನಾನು? ನಾನು ಎಂಥ ನತದೃಷ್ಟ ಇರಬೇಕು, ಮಗು ಜೊತೆ ಆಡಲಿಲ್ಲ ಪಾಡಲಿಲ್ಲ. ನನ್ನ ಮಗು ಮುಖ ಮತ್ತೆ ನೋಡ್ತೀನ ನಾನು? ನನಗೆ ಯಾಕೋ ನಂಬಿಕೆನೇ ಬರ್ತಾ ಇಲ್ಲಮ್ಮ. ಯಾಕಮ್ಮ ಎಲ್ಲ ಕಷ್ಟಗಳು ನನಗೆ ಬರುತ್ತೆ? ನಮ್ದೊಂದು ಪುಟ್ಟ ಜೀವನ ಸಾಕಪ್ಪ ಅನ್ನೋ ತೃಪ್ತಿ ಪಡ್ತಾ ಇದ್ದೆ. ನಮ್ಗಿನ್ನೇನು ಬೇಡವಾಗಿತ್ತಮ್ಮ. ಯಾಕಮ್ಮ ಆ ದೇವ್ರು ಹಿಂಗೆ ಮಾಡ್ತಾನೆ? ಕಾವ್ಯ, ನೋಡು ನೋಡು, ಏನೇನೋ ಮಾತಾಡ್ಬೇಡಮ್ಮ. ನಾನು ಹಿಂಗೆ ಧೈರ್ಯ ಹೇಳ್ಬೇಕು ನೋಡ್ಕೊಂಡ್ರೆ ಈಗಿರೋ ಪರಿಸ್ಥಿತಿ ನನಗೇನು ಹೇಳ್ಬೇಕಂತಾನೆ ಗೊತ್ತಾಗ್ತಿಲ್ಲ ಕಣೆ. ಅಲ್ಲ, ಅತ್ತ ಕಲ್ಲು ಮನ್ಸಿರೋರು ಯಾರಿರ್ಬೋದು? ಹೆದ್ರುಕೋಬೇಡ ಮಗಳೇ, ನಮ್ಮ ಮಗು ನಮಗೆ ಸಿಕ್ಕೇ ಸಿಗುತ್ತೆ. ನಿನ್ನ ಮಗು ಎಲ್ಲೂ ಹೋಗಿರಲ್ಲ. ಎತ್ಕೊಂಡು ಹೋಗಿರೋ ಪಾಪಿಗಳಿಗಂತೂ ಒಳ್ಳೆ ಶಿಕ್ಷೆ ಆಗೇ ಆಗುತ್ತೆ. ಸುಮ್ಮನಿರು, ಸಿಕ್ಕೇ ಸಿಗುತ್ತೆ. ದೇವ್ರಿದ್ದಾನೆ, ಸುಮ್ಮನಿರೆ. ಏನು ದೇವ್ರಿದ್ದಾನೋ, ಯಾವ ದೇವ್ರಿದ್ದಾನೋ ನನಗೇನು ಗೊತ್ತಾಗ್ತಿಲ್ಲಮ್ಮ. ಒಟ್ನಲ್ಲಿ ನನ್ನ ಮಗುನಂತೂ ಕಳ್ಕೊಂಡೆ. ಎಲ್ಲಿ ಎತ್ಕೊಂಡು ಹೋಗಿದ್ದಾರೋ, ಯಾರು ಎತ್ಕೊಂಡು ಹೋಗಿದ್ದಾರೋ, ಏನಾಗಿದೆಯೋ ನನ್ನ ಮಗುಗೆ ಏನಂತ ಹೇಳಿ. ನಾನು ಯಾಕಾದ್ರೂ ನಿದ್ದೆ ಮಾಡಿದ್ನು, ಎದ್ದಿದ್ರೆ ಚೆನ್ನಾಗಿತ್ತಮ್ಮ. ನಿಂದಲ್ಲ ಮಗಳೇ ತಪ್ಪು, ನಂದು. ನಿನ್ನ ಜೊತೆಲ್ಲೇ ಇದ್ದೆ ನಾನು, ಮಗು ನಿನ್ನ ಪಕ್ಕನೇ ಇತ್ತು. ಅಳಿಯಂದ್ರು ಕರೆದ್ರು ಅಂತ ಹೋಗಿ ಮಲ್ಕೊಬಿಟ್ಟೆ ಕಣೆ. ಇನ್ನೊಂದು ಮೂರು ಗಂಟೆಗಳ ಕಾಲ ಕಾದಿದ್ದಿದ್ರೆ ಬೆಳಗ್ಗೆ ಆಗೋಗ್ತಿತ್ತು. ಅಲ್ಲೇ ಇದ್ದಿದ್ರೆ ನನಗೇನಾಗ್ತಿತ್ತು? ನಾನು ಪಾಪಿ ಮಗಳೇ ನಾನು, ನೀನಲ್ಲ. ಅದೇನೇ ಶಿಕ್ಷೆ ಆದರೂ ನನಗಾಗಬೇಕು ಕಣೆ. ನಾನು ಏನು ಮಾಡಲಿ ಅಂತ ಗೊತ್ತಾಗ್ತಿಲ್ಲ. ಅಯ್ಯೋ, ಏನು ಮಾಡಲಿ ಮಗಳೇ? ಅಮ್ಮ, ನನ್ನ ಮಗು ಸಿಗುತ್ತಮ್ಮ? ಸಿಗುತ್ತೇನಮ್ಮ? ಹೇಳಮ್ಮ, ನನ್ನ ಮಗು ಸಿಗುತ್ತಾ? ಕಾವ್ಯ ನೋಡು, ಈ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡೋಕೆ ಹೋಗಿದ್ದಾರಲ್ಲ, ನೋಡೋಣ ಇರೇ. ಏನು ನೋಡೋಣಮ್ಮ, ನನ್ನ ಕೈ ಇರೋಕ್ಕಾಗ್ತಿಲ್ಲ ಇಲ್ಲಿ. ನಿನ್ನೆ ಎಲ್ಲ ನನ್ನ ಮಗು ಅಳಲು ಎಷ್ಟು ಸಂತೋಷ ಪಡ್ತಿದ್ದೆ ಗೊತ್ತಾ? ನನ್ನ ಮಗು ಧ್ವನಿ ಇಲ್ದಂಗಾಗಿದೆ. ಮಗು ಬೇಕಮ್ಮ ನನಗೆ, ಎಷ್ಟೆಲ್ಲ ಆಸೆ ಇಟ್ಕೊಂಡಿದ್ದೀನಿ ಗೊತ್ತಾ? ಗೊತ್ತಮ್ಮ, ಗೊತ್ತು ಗೊತ್ತು ಕಣೆ, ಗೊತ್ತು. ಏನು ಮಾಡಲೆ? ಏನಾಗಲ್ಲ ಸುಮ್ಮನಿರು, ಸಮಾಧಾನ ಒಂದು ಮಾಡ್ಬೋದು ಕಣೆ ಕಾವ್ಯ, ಏನಾಗಲ್ಲ ಸುಮ್ಮನಿರಮ್ಮ. ರೀ ರೀ ಬಂದ್ರ ರೀ? ಪೊಲೀಸ್ ಸ್ಟೇಷನ್ಗೆ ಹೋಗಿದ್ರಂತೆ, ಹೇಳಿದ್ರ ರೀ ಯಾವ ಗುಡಿ ಕೊಡ್ತಾರಂತೆ ನಮ್ಮ ಮಗುನ? ಹೌದು ಅಳಿ ಅಂದ್ರೆ ಏನು ಹೇಳಿದ್ರು ಪೊಲೀಸರು? ಯಾಕೆ ಇಷ್ಟೊಂದು ಅಳ್ತಾ ಇದ್ದೀರಾ?
ಅದು ಅದು ಪೊಲೀಸರು ನಿಮಗೆ ಜ್ಞಾನ ಬೇಡವಾ? ಚಿಕ್ಕ ಮಗುನ ಇಟ್ಕೊಂಡು ಯಾರು ನಿದ್ದೆ ಮಾಡ್ತಾರಾ? ಆ ಚಿಕ್ಕ ಮಗು ಫೋಟೋ ಕೂಡ ಇಲ್ಲ ಅಂತ ಹೇಳ್ತೀರಾ? ಏನು ಮಾಡೋದು? ನಡೀರಿ, ಎಂಕ್ವೈರಿ ಮಾಡ್ತೀನಿ ನಾನು ಅಂತ ಹೇಳಿದ್ರು. ಸಿಕ್ಕಿದ್ರೆ ನಿಮ್ಮ ಅದೃಷ್ಟ, ಇಲ್ಲ ಅಂದರೆ ನಿಮ್ಮ ದುರದೃಷ್ಟ ಅಂತ ಹೇಳ್ಬಿಟ್ರು ಅತ್ತೆ.
ಅಯ್ಯೋ ದೇವ್ರೆ, ಹೌದಾ? ಹಂಗಂದ್ರ ಹಾಗಾದ್ರೆ ಬಿಡಿ, ಹಾಗಾದ್ರೆ ಬಿಡಿ. ನನ್ನ ಮಗು ಸಿಗೋದಿಲ್ಲ, ನನ್ನ ಮಗು ಸಿಗೋದಿಲ್ಲ. ನನ್ನ ಕೈಲಿ ಆಗ್ತಾ ಇಲ್ಲ, ನನ್ನ ಕೈಲಿ. ಕವ್ಯ ಕವ್ಯ ಸುಮ್ಮನಿರೆ, ಸಮಾಧಾನ ಮಾಡ್ಕೊಳೆ. ಇಲ್ಲ ಇಲ್ಲ, ನನ್ನ ಕೈಲಿ ಆಗ್ತಿಲ್ಲಮ್ಮ. ನನ್ನ ಮಗು ಇಲ್ಲ ಅಂದರೆ ನಾನಿರೋದಿಲ್ಲ, ನನ್ನ ಮಗು ಬೇಕಷ್ಟೆ. ಅಯ್ಯೋ ತಲೆ ತಲೆ ಒಳಗಡೆ ಏನೇನೋ ಆಗ್ತಾ ಇದೆಯಮ್ಮ ನನಗೆ. ಕವ್ಯ ಕವ್ಯ ಏನೇನೋ ಮಾತಾಡ್ಬೇಡ ಕಣೆ. ಇಲ್ಲಮ್ಮ, ನನ್ನ ಮನಸ್ಸೇ ಒಡೆದೋಗ್ತಿದೆ, ತಲೆ ಸುತ್ತುತ್ತಾ ಇದೆಯಮ್ಮ. ಅಯ್ಯೋ ನಿಂತ್ಕೊಳಕ್ಕೂ ಆಗ್ತಿಲ್ಲ ನನಗೆ, ಹುಚ್ಚ ಹಿಡ್ದಂಗೆ ಆಗ್ತಿದೆ.
ಕವ್ಯ ಕವ್ಯ ಸಮಾಧಾನ ಮಾಡ್ಕೊಳ್ಳೆ. ನೀನು ಹಿಂಗೆಲ್ಲ ಆಡ್ಬಿಟ್ರೆ ನಮಗೆ ಧೈರ್ಯನೇ ಹೊಟ್ಟೋಗ್ಬಿಡುತ್ತೆ. ಪೊಲೀಸರು ನೋಡ್ಕೋತೀನಿ ಅಂತ ಹೇಳಿದ್ದಾರೆ, ನೀ ಸಮಾಧಾನ ಮಾಡ್ಕೋ.
ಏನು ಸಮಾಧಾನ? ಏನು ಮಾಡಬೇಕು ಇವಾಗ? ನಾನು ಏನು ಮಾಡಬೇಕು? ಯಾಕೆ ಮಾಡಬೇಕು? ಹ್ಞೂ ನನಗೇನು ಗೊತ್ತಿಲ್ಲ.
ಅರೆ ಶ್ರೀದೇವಿ, ಎರ್ಗೆ ಆಯ್ತೇನೆ? ಹೂನ್ ಗುಂಡಂಟಿ ಹೋಗಿದ್ವಲ್ಲ ಆಸ್ಪತ್ರೆಗೆ, ಸಿಟಿಗೆ ಕರ್ಕೊಂಡು ಹೋಗಿದ್ರು. ಹ್ಮ್ ನೋಡು ಮಗ ಹೆಂಗೈತೆ. ಹ್ಮ್ ಮಗ ಚಂದಾಗೈತೆ. ಯಾವ ಮಗ? ಹೆಣ್ಮಗ. ಹ್ಮ್ ಚೆನ್ನಾಗೈತೆ ಚೆನ್ನಾಗೈತೆ. ಅಲ್ಲೆಲ್ಲ ಹುಡುಗಿ ಬಾಣ್ತಿ ನೀನು, ತಲೆಗೆ ಎಂಥದನ್ನ ಬಟ್ಟೆ ಕಟ್ಕೋಬೇಕು ತಾನೆ? ಆ ಹಂಗೆ ಓಡಾಡ್ತಾರ? ಆ ಮಗಿಗೆ ಬಟ್ಟೆ ಸುತ್ಕೊಂಬರೋದ್ ಬಿಟ್ಟು ಹಂಗೆ ಎತ್ಕೊ ಬಂದಿದ್ಯಾ? ಅಷ್ಟು ಜ್ಞಾನ ಇಲ್ವೇನೆ ನಿಂಗೆ? ಅಯ್ಯೋ ಗುಂಡಮ್ಮಂಟಿ, ಅದು ಬಟ್ಟೆ ತಗೊಂಡೋಗಿದ್ವಿ, ಯಾರೋ ಕಳ್ಳನ ಮಕ್ಕಳು ಬಟ್ಟೆ ಬ್ಯಾಗ್ನ ಎತ್ಕೊಂಡು ಹೋಗ್ಬಿಟ್ಟವ್ರು ಆಸ್ಪತ್ರೆಯಲ್ಲಿ. ಅಯ್ಯೋ ಏನು ಮಾಡೋಣ, ಇವಾಗ ಮನೆಗೆ ಹೋಗ್ತಿದ್ದೀನಲ್ಲ, ಬೆಚ್ಚ ಸುತ್ತಬಿಟ್ಟು ಮಲಗಿಸ್ತೀನಿ. ನಾನು ಕಿವಿಗೆ ಬಟ್ಟೆ ಕಟ್ಕೋತೀನಿ ಬಿಡು. ಹ್ಞೂ ಅತ್ತಿಗೆ ಒಂಚೂರು ಬೆಳ್ಳುಳ್ಳಿ ಹಾಕೊಂಡ್ಬಿಟ್ಟು ಕಿವಿ ಇಕ್ಕ. ಅದು ಇದು ಆಳಮುಳ ತಿನ್ನಕ್ಕೆ ಹೋಗ್ಬೇಡ. ಐದು ವರ್ಷ ಆದ್ಮೇಲೆ ಮಗ ಹುಟ್ಟೈತೆ. ಬೇಳೆ ಸಾರು, ತಿಳಿ ಬೇಳೆ ಸಾರು ಮಾಡ್ಕೊಂಡು ತಿನ್ನು. ಆಯ್ತು ಹೇಳ್ ಗುಂಡಂಟಿ, ಹೋಗಿ ಮಾಡ್ಕೊಂತೀನಿ. ನೀನು ಮಾಡಬೇಡ. ಏನಪ್ಪ, ಒಂಚೂರು ಅಡುಗೆ ಮಾಡಿಕ್ಕು ಒಂದು ಮೂರು ತಿಂಗಳು. ಬಾಡಿತನ ಮಾಡೋರು ಯಾರಿಲ್ಲ, ನಿಂಗೆ ಗೊತ್ತಲ್ಲ.
ಆಯ್ತು ಹೇಳಿ ಗುಂಡಕ್ಕ, ನಾನೇ ಮಾಡ್ತೀನಿ.
ಹ್ಞೂ, ಹೋದ ತಕ್ಷಣ ಮಗಿಗೆ ದೃಷ್ಟಿ ತೆಗಿ. ಎಲ್ಲೆಲ್ಲಿಂದನೋ ಓಡಾಡ್ಕೊ ಬಂದಿರ್ತೀರಾ. ಹ್ಞೂ, ಆಯ್ತು ಹೇಳ್ ಗುಂಡಾಂಟಿ, ಇವಾಗ ಹೋಗಿ ಮೊದಲು ಆ ಕೆಲಸನೇ ಮಾಡೋದು.
ಆಯ್ತು ನಡಿ, ಮಾತಾಡುವಂತ ಆಮೇಲೆ. ನಡಿ ಬೇಗ ಮನೆಗೆ ಹೋಗೋಣ, ಮಳೆ ಬರಂಗಾಗೈತೆ.
ಸರಿ ಗುಂಡಾಂಟಿ, ಹೊರಡ್ತೀವಿ.
ಏ ಬಾರೆ ಒಳಗೆ ಬೇಗ, ಯಾಕೆ ಇಲ್ಲಿ ನಿಂತಿದ್ಯಾ?
ಅಯ್ಯೋ ನಿನ್ ಮಕ್ಕೆ, ಮಗನ ಮೊದಲು ಸತಿ ಒಳಗಡೆ ತಗೊಂಡು ಹೋಗ್ತಿದೀವಿ, ಹಂಗೆ ತಗೊಂಡು ಹೋಗಕ್ಕಾಗ್ತದ? ಹುಡೋಗು, ತಟ್ಟೆಗೆ ಒಂಚೂರು ಅರ್ಶಿನ ಕುಂಕುಮ ಹಾಕೊಂಡು ದೀಪ ಹಚ್ಕೊಂಬ, ಆರತಿ ಮಾಡುವಂತೆ.
ಅಯ್ಯೋ ನನ್ನ ಬುದ್ಧಿಗೆ ಅದೇನಾಗೈತು, ಇರು ತತ್ತಿನೋಗಿ.
ಅಯ್ಯೋ ಸಾಕ್ ಬಿಡತ್ತ, ನಡ್ತೀನಿ ಒಳಕ್ಕೆ.
ಹ್ಞೂ ಆಯ್ತು ಬಾ. ಏ ಇದೆಲ್ಲ ಹಾಕ್ಬೇಕೆ?
ಈ ತಗೊಂಡೋಗಿ ಒಂಚೂರು ದೂರ ಚೆಲ್ಬಿಟ್ ಬಾ ಹೋಗು. ಹ್ಞೂ, ಒಳಗೆ ಹೋಗಿರ್ತೀನಿ, ಬೇಗ ಬಂದ್ಬಿಡು.
ಹ್ಞೂ ಒಳಗಡೆಗೆ ಹೋಗಿರ್, ಬರ್ತೀನಿ.
ನನ್ನ ಮಗಳೇ, ಇದೇ ನಮ್ಮ ಮನೆ, ನಿನ್ನ ಮನೆ. ನೀನು ಇನ್ಮೇಲೆ ಇಲ್ಲೇ ಬೆಳಿಬೇಕು, ಇಲ್ಲೇ ಓದಬೇಕು, ಇಲ್ಲೇ ಆಡಬೇಕು. ನಿನ್ನ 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 ಚೆನ್ನಾಗಿ ಓದಿಸ್ತೀನಿ.
ಆ, ಶ್ರೀದೇವಿ ಎಷ್ಟು ಬಂದೆ ಕಣೆ.
ಹ್ಞೂ ಹುಡುಗು, ಕೈಕಾಲು ಮಕ ತೊಳ್ಕೊಂಬ. ನಾನು ಹೋಗ್ಬಿಟ್ಟು ಆ, ಬಟ್ಟೆ ಕಟ್ಕೊ ಬರ್ತೀನಿ ತಲೆಗೆ. ಇರು ಇರು ಇರು, ಹೋಗ್ಬೇಡ, ಮಗನ ಇಲ್ಲೇ ಮಲಗಿಸಿರ್ತೀನಿ, ನೋಡ್ಕೊತಾ ಇರು. ಹೋಗಿ ಆ, ತಲೆಗೆ ಬಟ್ಟೆ ಕಟ್ಕೊಂಡ್ ಬರ್ತೀನಿ.
ಅವ್ವ ತಾಯಿ, ನಾವು ಮಾಡಿದ್ದು ತಪ್ಪೋ ಸರಿನೋ ಗೊತ್ತಿಲ್ಲ, ಆದರೆ ನೀನು ನಮ್ಮ ಕೈಗೆ ಸೇರಿದ್ಯಾ. ನಾವು ನಿಮ್ಮ ತಾಯಿಗೆ ದೊಡ್ಡ ಅನ್ಯಾಯನೇ ಮಾಡಿರ್ಬೋದು ಕಣಪ್ಪ. ನನ್ನ ಹೆಂಡತಿ ಪರಿಸ್ಥಿತಿ ನಾನು ನೋಡೋಕ್ಕಾಗ್ತಿಲ್ಲ.